ಒಂದು ಮಾತು, ಹೌದು, ಕೇವಲ ಒಂದೇ ಒಂದು ಮಾತು ಇಡೀ ಜೀವನವನ್ನೇ ಬದಲಾಯಿಸ್ಬಿಡಬಹುದು ಅಂತ ಕೇಳಿದ್ದೀರಲ್ವಾ? ಸರಿ, ಹಾಗಾದ್ರೆ ಬನ್ನಿ ಇವತ್ತು ನಾವು ಅಂಥದ್ದೇ ಒಂದು ಕಥೆಯನ್ನ ಕೇಳೋಣ. ಇದು ಸುಮ್ಮನೆ ಒಂದು ಕುದುರೆ ಮತ್ತು ಮೇಕೆಯ ಕಥೆ ಅಷ್ಟೇ ಅಲ್ಲ, ಇದು ನಮ್ಮೆಲ್ಲರ ಬದುಕಿಗೆ ಒಂದು ದೊಡ್ಡ ಪಾಠವನ್ನೇ ಹೇಳ್ಕೊಡುತ್ತೆ. ಕಥೆ ಶುರು ಮಾಡೋಕ್ಕೂ ಮುಂಚೆ ಈ ಒಂದು ಮಾತನ್ನ ಮನ್ಸಲ್ಲಿಟ್ಕೊಳ್ಳಿ, ಕೆಲವೊಮ್ಮೆ ಮೌನವೇ ಶ್ರೇಷ್ಠ ಜ್ಞಾನ. ಯಾಕಂತೀರಾ? ಈ ಕಥೆ ಮುಗಿಯೋ ಹೊತ್ತಿಗೆ ಈ ಮಾತಿನ ನಿಜವಾದ ಅರ್ಥ ಏನು ಅಂತ ನಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಸರಿ, ಈಗ ಕಥೆಯೊಳಗೆ ಹೋಗೋಣ ಬನ್ನಿ. ನಮ್ಮ ಕಥೆ ಶುರುವಾಗೋದು ಒಂದು ದೊಡ್ಡ ರಾಜ್ಯದ ವೈಭವದ ಅರಮನೆಯಲ್ಲಿ. ಆ ಅರಮನೆಯ ಕುದುರೆ ಇದೆಯಲ್ಲ, ಅಲ್ಲಿ ಪ್ರತಿಯೊಂದಕ್ಕೂ ಅದರದ್ದೇ ಆದ ಸ್ಥಾನ, ಗೌರವ ಎಲ್ಲವೂ ಇತ್ತು. ಆ ಲಾಯದಲ್ಲಿ ಎರಡು ಪ್ರಾಣಿಗಳು ನಮ್ಮ ಕಥೆಯ ಮುಖ್ಯ ಪಾತ್ರಗಳು. ಒಂದು ರಾಜನ ಪ್ರೀತಿಯ ಕುದುರೆ, ನೋಡೋಕೆ ಎಷ್ಟು ಸುಂದರ ಅಷ್ಟೇ ಬಲಿಷ್ಠ. ಅದು ಇಡೀ ರಾಜ್ಯದ ಹೆಮ್ಮೆಯ ಸಂಕೇತವಾಗಿತ್ತು. ಇನ್ನೊಂದು ಅದೇ ಲಾಯದ ಒಂದು ಮೂಲೆಯಲ್ಲಿದ್ದ ಸಾಮಾನ್ಯ ಮೇಕೆ, ತುಂಬಾನೇ ಸರಳ, ವಿನಮ್ರ. ಅದನ್ನ ಯಾರೂ ಅಷ್ಟಾಗಿ ಗಮನಿಸ್ತಾನೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ನಡೀತಾ ಇತ್ತು. ಆದೇ ಒಂದು ದಿನ ಅನಿರೀಕ್ಷಿತ ಘಟನೆ ನಡೆದೋಯ್ತು. ಆ ರಾಜ್ಯದ ಹೆಮ್ಮೆಯಾಗಿದ್ದ ಆ ಗಟ್ಟಿಮುಟ್ಟಾದ ಕುದುರೆ ಇದ್ದಕ್ಕಿದ್ದಾಗೆ ಥೊಪ್ಪಂತ ಕೆಳಗೆ ಬಿದ್ದುಬಿಡ್ತು. ಅದಕ್ಕೆ ಮತ್ತೆ ಏಳೋಕೆ ಆಗ್ಲಿಲ್ಲ. ಈ ಘಟನೆಯಿಂದ ಇಡೀ ಅರಮನೆಯೇ ಶಾಕ್ ಆಗೋಯ್ತು. ರಾಜ ಒಂದು ಕ್ಷಣ ಕೂಡ ತಡ ಮಾಡಲಿಲ್ಲ. ದೇಶದ ಮೂಲೆ ಮೂಲೆಯಿಂದ ದೊಡ್ಡ ದೊಡ್ಡ ವೈದ್ಯರನ್ನೆಲ್ಲ ಕರೆಸಿದ. ಎಷ್ಟೋ ಔಷಧಿಗಳು, ಬೆಲೆಬಾಳುವ ಗಿಡಮೂಲಿಕೆಗಳು ಎಲ್ಲವನ್ನೂ ಬಳಸಿ ಚಿಕಿತ್ಸೆ ಮಾಡಿದ್ರು. ಆದರೆ ಏನ್ ಮಾಡಿದ್ರೂ ಪ್ರಯೋಜನ ಆಗ್ಲೇ ಇಲ್ಲ. ದಿನ ಕಳೆದ ಹಾಗೆ ಎಲ್ಲರ ಭರವಸೆನೂ ಕಮ್ಮಿ ಆಗ್ತಾ ಬಂತು. ನೋಡಿ, ದಿನಗಳು ಉರುಳುತ್ತಾ ಹೋದ್ವು. 10 ದಿನಗಳಾದ್ವು, 15 ದಿನಗಳಾದ್ವು, ಕುದುರೆ ಮಾತ್ರ ಎದ್ದು ನಿಲ್ಲೇ ಇಲ್ಲ. ಪ್ರತಿಯೊಂದು ಪ್ರಯತ್ನನೂ ವಿಫಲವಾಯಿತು. ಅರಮನೆಯಲ್ಲಿ ನಿರಾಶೆಯ ಕಾರ್ಮೋಡ ಕವಿದಿಟ್ಟು. ಕೊನೆಗೆ ಆ 15ನೇ ದಿನ ಬಂತು. ರಾಜವೈದ್ಯರು ಭಾರವಾದ ಹೆಜ್ಜೆಗಳನ್ನ ಇಟ್ಕೊಂಡು ರಾಜನ ಹತ್ತಿರ ಬಂದ್ರು. ಅವರ ಮುಖದಲ್ಲಿ ಸೋಲಿನ ಭಾವನೆ ಎದ್ದು ಕಾಣ್ತಾಯಿತು. ಅವರು ತಲೆ ಬಡ್ಡಿ ಹೇಳಿದ್ರು, ಪ್ರಭುಗಳೇ, ನನ್ನಿಂದಾದ ಎಲ್ಲಾ ಪ್ರಯತ್ನವನ್ನೂ ಮಾಡಿದೆ, ಇನ್ನು ನನ್ನ ಕೈಲಿ ಏನೂ ಇಲ್ಲ. ನಾಳೆ ಎಷ್ಟರೊಳಗೆ ಆ ಕುದುರೆ ಎದ್ದು ನಿಲ್ಲಿಲ್ಲ ಅಂದ್ರೆ ಅದರ ನೋವನ್ನ ನಾವೇ ಕೊನೆಗೊಳಿಸಬೇಕಾಗುತ್ತೆ. ಅಬ್ಬಾ, ಈ ಮಾತುಗಳಿದ್ವಲ್ಲ, ಆ ಕುದುರೆಗೆ ಬರೆದ ಮರಣಶಾಸನದ ಹಾಗೆ ಕೇಳಿಸ್ತು. ಈ ಗಂಭೀರವಾದ ಮಾತುಕತೆಯನ್ನ ಆ ಲಾಯದ ಮೂಲೆಯಲ್ಲಿ ಯಾರ ಕಣ್ಣಿಗೂ ಬೀಳದೆ ನಿಂತಿದ್ದ ಆ ಪುಟ್ಟ ಮೇಕೆ ಕೇಳಿಸ್ಕೊಂಡಿತ್ತು. ಇಡೀ ಅರಮನೆಯಲ್ಲೇ ಕುದುರೆಯ ಮುಂದಿನ ಗತಿ ಏನು ಅಂತ ಸರಿಯಾಗಿ ತಿಳಿದಿದ್ದ ಒಂದೇ ಒಂದು ಜೀವ ಅಂದ್ರೆ ಅದು ಆ ಮೇಕೆ ಮಾತ್ರ. ಆ ರಾತ್ರಿ ಇಡೀ ಅರಮನೆ ನಿದ್ದೆಯಲ್ಲಿ ಮುಳುಗಿ ಹೋಗಿತ್ತು. ಲಾಯದಲ್ಲಿ ಸಂಪೂರ್ಣ ಮೌನ. ಆ ಮೌನವನ್ನ ಸೀಳುಕೊಂಡು ಆ ಮೇಕೆ ಒಂದು ನಿರ್ಧಾರಕ್ಕೆ ಬಂತು. ಅದು ಮೆಲ್ಲಗೆ ಹೆಜ್ಜೆ ಇಡುತ್ತಾ ಕುಸಿದು ಬಿದ್ದಿದ್ದ ಕುದುರೆ ಬಳಿ ಹೋಯಿತು. ಮೇಕೆ ಕುದುರೆಯ ಕಿವಿಯ ಹತ್ರ ಹೋಗಿ ಮೆಲ್ಲಗೆ ಪಿಸುಗುಟ್ಟಿತು. ಗೆಳೆಯ, ಏಳು, ಏಳಲೇಬೇಕು. ಬಹುಶಃ ಇದೇ ನಿನಗೆ ಸಿಕ್ಕಿರೋ ಕೊನೆ ಅವಕಾಶ. ನಾಳೆ ಅನ್ನೋದು ಇಲ್ದೇ ಇರ್ಬೋದು. ದಯವಿಟ್ಟು ನಿನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಒಂದೇ ಒಂದ್ಸಲ ಪ್ರಯತ್ನ ಮಾಡು, ಸೋಲೊಪ್ಕೊಳ್ಬೇಡ.
ಅಷ್ಟು ನಿತ್ರಾಣ ಆಗಿದ್ದ ಕುದುರೆಗೆ ಆ ಪುಟ್ಟ ಮೇಕೆಯ ಮಾತುಗಳು ಕೇಳಿಸ್ತಾ, ಆ ಮಾತುಗಳು ಅದಕ್ಕೆ ಕೊನೆಯ ಪ್ರಯತ್ನ ಮಾಡೋಕೆ ಬೇಕಾದ ಶಕ್ತಿಯನ್ನ ಕೊಡುತ್ತಾ. ಮತ್ತು ಒಂದು ಅದ್ಭುತವೇ ನಡೆದುಹೋಯಿತು. ಮರುದಿನ ಬೆಳಗ್ಗೆ ಸೂರ್ಯನ ಮೊದಲ ಕಿರಣಗಳು ಲಾಯದ ಒಳಗೆ ಬೀಳುತ್ತಿದ್ದ ಹಾಗೆ ಆ ಕುದುರೆ ನಿಧಾನವಾಗಿ ತನ್ನ ಕಾಲುಗಳನ್ನ ಚಾಚಿ ದೇಹದ ಎಲ್ಲಾ ಶಕ್ತಿಯನ್ನ ಒಟ್ಟು ಮಾಡಿ ಎದ್ದು ನಿಂತೇಬಿಟ್ಟಿತು. ಈ ಸುದ್ದಿ ಕಾಡ್ಗಿಚ್ಚಿನ ಹಾಗೆ ಇಡೀ ರಾಜ್ಯದಲ್ಲಿ ಹಬ್ಬಿಹೋಯಿತು. ಅರಮನೆಯಲ್ಲಂತೂ ಸಂಭ್ರಮವೋ ಸಂಭ್ರಮ. ತನ್ನ ಪ್ರೀತಿಯ ಕುದುರೆ ಮತ್ತೆ ಎದ್ದು ನಿಂತಿದ್ದನ್ನು ನೋಡಿ ರಾಜನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದ್ಭುತ, ಇದೊಂದು ಪವಾಡ ಅಂತ ರಾಜ ಖುಷಿಯಿಂದ ಕೂಗಿದ. ನನ್ನ ಪ್ರೀತಿಯ ಕುದುರೆಗೆ ಮರುಜನ್ಮ ಸಿಕ್ಕಿದೆ. ಈ ಸಂತೋಷವನ್ನ ಇಡೀ ರಾಜ್ಯದ ಜನ ಆಚರಿಸಬೇಕು. ಒಂದು ದೊಡ್ಡ ಹಬ್ಬವನ್ನ ಏರ್ಪಡಿಸಿ ಅಂತ ಆಜ್ಞೆ ಮಾಡಿದ. ಎಲ್ಲರೂ ಖುಷಿಯಲ್ಲಿ ತೇಲಾಡುತ್ತಿರುವಾಗ ರಾಜನ ಮುಖ್ಯ ಅಡುಗೆಯವನು ಮುಂದೆ ಬಂದು ಹೇಳಿದ, ಮಹಾರಾಜರೇ, ಹಬ್ಬದೂಟಕ್ಕೆ ಎಲ್ಲವೂ ಸಿದ್ಧವಾಗಿದೆ. ಈ ಶುಭ ಸಂದರ್ಭದಲ್ಲಿ ಆ ಲಾಯದಲ್ಲಿರೋ ಮೇಕೆಯನ್ನ ಕೊಯ್ದು ಒಂದು ವಿಶೇಷವಾದ ಭೋಜನವನ್ನೇ ಸಿದ್ಧಪಡಿಸೋಣ. ನೋಡಿ, ಎಂತಹ ವಿಪರ್ಯಾಸ! ಯಾವ ಮೇಕೆಯ ಒಂದು ದಯೆಯ ಮಾತು ಕುದುರೆಯ ಜೀವ ಉಳಿಸಿತ್ತೋ ಅದೇ ಮೇಕೆ ಆ ಸಂಭ್ರಮದೂಟಕ್ಕೆ ಬಲಿಯಾಗಿ ಹೋಯಿತು. ಒಂದು ಜೀವ ಉಳಿಯಿತು, ಇನ್ನೊಂದು ಜೀವ ಹೊರಟು ಹೋಯಿತು.
ಬನ್ನಿ, ಈಗ ಈ ಕಥೆಯ ಹಿಂದಿರೋ ಆಳವಾದ ಪಾಠ ಏನು ಅಂತ ಅರ್ಥ ಮಾಡಿಕೊಳ್ಳೋಣ. ಇದು ಕೇವಲ ದುಃಖದಲ್ಲಿ ಮುಗಿದ ಕಥೆಯಲ್ಲ, ಇದು ನಮ್ಮೆಲ್ಲರ ಜೀವನಕ್ಕೂ ಒಂದು ಎಚ್ಚರಿಕೆಯ ಗಂಟೆ ಇದ್ದ ಹಾಗೆ.
ಹಾಗಾದ್ರೆ ಈ ಕಥೆಯಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ಮೊದಲನೇದಾಗಿ, ಯೋಚನೆ ಮಾಡದೆ ಕುರುಡಾಗಿ ಸಹಾಯ ಮಾಡೋದು ಜಾಣತನ ಅಲ್ಲ. ಎರಡನೇದು, ನಾವು ಮಾಡಿದ ಒಳ್ಳೆಯತನಕ್ಕೆ ಈ ಪ್ರಪಂಚ ಯಾವಾಗ್ಲೂ ಬೆಲೆ ಕೊಡುತ್ತೆ ಅಂತ ಅಂದುಕೊಳ್ಬಾರ್ದು. ಕೆಲವೊಮ್ಮೆ ನಾವು ತೋರ್ಸುವ ಅನಗತ್ಯ ಧೈರ್ಯವೇ ನಮ್ಮ ಪ್ರಾಣಕ್ಕೆ ಕುತ್ತು ತರಬಹುದು. ಹಾಗಂತ ಸಹಾಯ ಮಾಡೋದನ್ನೇ ಬಿಡ್ಬೇಕಾ? ಖಂಡಿತ ಇಲ್ಲ. ಸಹಾಯ ಮಾಡೋಣ, ಆದ್ರೆ ಜಾಗರೂಕತೆಯಿಂದ, ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವ ಅರಿವಿಂದ. ಹಾಗಾದ್ರೆ ನಾವು ಯಾರಿಗೂ ಸಹಾಯ ಮಾಡಬಾರ್ದಾ? ಹಾಗಲ್ಲ. ಇದರ ಅರ್ಥ ಇಷ್ಟೇ, ನಮ್ಮಲ್ಲಿ ದಯೆ ಇರೋ ಹೃದಯ ಇರಬೇಕು, ಅದರ ಜೊತೆಗೆ ಪರಿಸ್ಥಿತಿಯನ್ನ ಅರಿತುಕೊಳ್ಳುವ ಜ್ಞಾನ ಇರೋ ಮನಸ್ಸೂ ಇರಬೇಕು. ಆ ದಯೆ ಮತ್ತು ಜ್ಞಾನದ ನಡುವೆ ಒಂದು ಸಮತೋಲನವನ್ನ ಸಾಧಿಸೋದು ಹೇಗೆ? ಈ ಪ್ರಶ್ನೆಗೆ ಉತ್ತರ ಹುಡುಕೋದೇ ನಮ್ಮ ಜೀವನದ ಒಂದು ದೊಡ್ಡ ಪಾಠ. ಇದರ ಬಗ್ಗೆ ಯೋಚನೆ ಮಾಡಿ.